ಬೆಂಗಳೂರಲ್ಲಿ ಹೋಗಿ ಒಂದು ಬದುಕನ್ನು ಕಟ್ಕೊಂಡು ಮೆಜೆಸ್ಟಿಕ್ಕಲ್ಲೂ ಆ ಕೆಂಪೇಗೌಡ ರೈಲ್ವೆ ನಿಲ್ದಾಣದಲ್ಲಿ ಟ್ರೈನ್ ಇಳಿದು ಬಸ್ ಇಳಿದು ಯಾವುದೋ ಕಂಪ್ನಿ ಕಡೆ ಹೋಗಿ ಆ BMTC ರಶಲ್ಲಿ ನಿಂತ್ಕೊಂಡು ಕಂಪ್ನಿಗೆ ಹೋಗಿ ಮೊದಲನೇ ದಿನ ಫಸ್ಟ್ ಸ್ಯಾಲ್ರಿ ತಗೊಂಡು ಅಮ್ಮನಿಗೆ ಮೊದಲನೇ ಸ್ಯಾಲ್ರಿಯಲ್ಲಿ ಒಂದು ಸೀರೆ ಕೊಡಿಸಿ ಅದರಲ್ಲಿ ಒಂದಷ್ಟು ಅದು ಇದು ಸ್ನ್ಯಾಕ್ಸು ಅಂತ ತಿಂದು ಅದರಲ್ಲಿ ಒಂದು 8,000 10,000 ಉಳಿಸಿ ಅಷ್ಟೊತ್ತಿಗೆ 6 ತಿಂಗಳು ವರ್ಷ ಆಗುವಷ್ಟೊತ್ತಿಗೆ ಅಪ್ಪನಿಗೆ ಆರೋಗ್ಯ ಚೆನ್ನಾಗಾಯಿತು ಅಂತ ಬ್ಯಾಂಗ್ಳೂರು ಸೂಪರ್ ಸ್ಪೆಷಾಲಿಟಿಯಲ್ಲಿ ಅಡ್ಮಿಟ್ ಮಾಡಿ ಅಲ್ಲೆಲ್ಲೋ ಕಾರಿಡಾರಲ್ಲಿ ಕುತ್ಕೊಂಡು ವರ್ಷದ ಸೇವಿಂಗ್ ಒಂದೇ ಸಲ ಹೋಗಿ ಆ ಕೌಂಟ್ರಲ್ಲಿ ಹೋಗಿ ಕಟ್ಟಿದಾಗ ಪ್ರಾಣ ಹೋದಂಗೆ ಅನ್ಸುತ್ತೆ. ಆವಾಗ ಯೋಚನೆ ಮಾಡು, ಅರ್ಧರಾತ್ರಿಯಲ್ಲಿ ನೀನು ಚಿಕ್ಕವನಾಗಿದ್ದಾಗ 3 ಗಂಟೆಗೋ 4 ಗಂಟೆಗೋ ನಿನಗೆ ಚೆನ್ನಾಗಿಲ್ಲ ಅಂದರೆ ನಿಮ್ಮಪ್ಪ ಅರ್ಧರಾತ್ರಿಯಲ್ಲಿ ಎತ್ಕೊಂಡೋಗಿ ನಿನ್ನನ್ನು ಹಾಸ್ಪಿಟ್ಲಲ್ಲಿ ಕೂರಿಸಿ ಬೆಳಗ್ಗೆ 7 ಗಂಟೆವರೆಗೂ ಇದ್ದು 10-15 ಸಾವಿರ ಬಿಲ್ ಆದರೆ ನಿಮ್ಮಪ್ಪ ದುಡ್ದಿರೋದನ್ನೆಲ್ಲ ಅಲ್ಲಿ ಕಟ್ಟಿದಾಗ ನಿಮ್ಮಪ್ಪನಿಗೆ ಎಷ್ಟು ನೋವಾಗಿರುತ್ತೆ ಮಗನೇ. ಯೋಚನೆ ಮಾಡಬೇಕಲ್ಲ. ನಾಳೆ ನಿನಗೊಂದು ಮಗ ಮಗಳಾಗಿ ಅರ್ಧರಾತ್ರಿಯಲ್ಲಿ ಅವ್ರಿಗೆ ಜ್ವರ ಬಂದು ಹಾಸ್ಪಿಟ್ಲಿಗೆ ಎತ್ಕೊಂಡು ಓಡೋದಾಗ ಗೊತ್ತಾಗುತ್ತೆ ನಿಮ್ಮಪ್ಪ ಯಾಕೆ ಅವಾಗ ಅವಾಗ ನಿನ್ನ ಮೇಲೆ ಕೋಪ ಮಾಡ್ಕೊಂತಾನೆ ಅಂತ. A for asset, B for business, C for currency, D for dareness ಅಂತ ಕಲ್ತ್ಕೋ ಇವತ್ತಿಂದ. ನೀನು ಒಳ್ಳೆಯವನು ಅನ್ಸ್ಕೋಬೇಕು ಅಂದ್ರೆ ದುಡ್ಡು ಬೇಕೋ ಮಗನ, ಈ ಸೀಕ್ರೆಟ್ ಅರ್ಥ ಮಾಡ್ಕೋ. What exactly love mean? ಪ್ರೀತಿ ಅಂದ್ರೆ ಪದೇ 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 ಪ್ರೀತಿಸ್ಬೇಕು, ಸಾಧ್ಯ ಆದ್ರೆ ಒಬ್ಬರನ್ನೇ ಪ್ರೀತಿಸ್ಬೇಕು. ಇಷ್ಟೇ ಜೀವನ ಅಂದ್ರೆ. ನಾನು ಯಾಕೆ ಇವೆಲ್ಲ ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ ಅಂದರೆ, ಈ ಏಜಲ್ಲಿ ನಿಮ್ಗೆ ಡಿಸ್ಟರ್ಬ್ ಮಾಡೋದೇ ಕೆರಿಯರ್ ಕಾನ್ಸಂಟ್ರೇಟ್ ಮಾಡೋಕ್ಕಾಗತ್ತೆ. ಗುರು, ಯಾವನು ಓದಿ ಫೇಲ್ ಆಗೋಲ್ಲ ಗುರು, ಓದಕ್ಕಾಗದೆ ಫೇಲ್ ಆಗ್ತಿರೋದು ನಾವೆಲ್ಲ. ಓದಕ್ಕಾಗದೆ ಆದರೂ ಪೇರೆಂಟ್ಸ್ ಎಂತ చదువునా వస్తా ಅಂಡ್ಲೇಡ. ಓಹೋ, ಏನು ಪೇಪರ್ ಸ್ಪೇಸಿಂದ ಕಳಿಸಿದ್ರು ನಿನಗೆ? ಹ್ಞೂ, ಎಂತೂ ಎಷ್ಟು ಓದಿದ್ರು ಬರ್ತಾ ಇಲ್ಲ. ಓದ್ಬೇಕಲ್ಲ, ಬುಕ್ ಮುಂದೆ ಕೂತ್ಕೊಂಡ್ರೆ ರೂಮಲ್ಲಿ ಲೈಟ್ ಆನ್ ಮಾಡ್ಬಿಟ್ರೆ ಓದ್ದಂಗ. రాత్రి 12 గంటల వరకు వెలుగుతా ఉండే లైట్ ఆన్ చేస్తే వెలుగుతుంది, దానికేం లేచిండల్లే ఏమరా ఆన్ చేసి వాళ్ళు అబ్బా అమ్మ ఓ 12 వరకు నా బిడ్డ చదువుతాడప్ప ఒకడు చదివలే తిని బాగా పొంగుకుంటారు. ಅಲ್ರೋ, ನಾನು ಹೇಳೋದಿಷ್ಟೇ ಅಮ್ಮ, ಪ್ಲೀಸ್ ಈಗ ಒಂದು ಕೆಲ್ಸಕ್ಕೆ ಹೋಗ್ತಾ ಇದ್ದೀರಾ, ಕಾನ್ಸಂಟ್ರೇಟ್ ಮಾಡಿ. ಬಿಲೀಫ್ ಸಿಸ್ಟಮ್ ಸ್ಟ್ರಾಂಗ್ ಆಗಿರಬೇಕು. ಮನೆಯಲ್ಲಿ ಒಂದು ಸಮಸ್ಯೆ ಆಯ್ತಾ ಹೆದರಬೇಡಿ, ಲೈಫಲ್ಲಿ ಡಿಸ್ಟರ್ಬೆನ್ಸ್ ಬಂತ ಹೆದರಬೇಡಿ. ಅಪ್ಪಗೆ ಅನಾರೋಗ್ಯ ವಿಚಾರ, ಅಮ್ಮನಿಗೆ ಅನಾರೋಗ್ಯ ವಿಚಾರ, ನಿನ್ನ ಪರ್ಸ್ನಲ್ ಲೈಫಲ್ಲಿ ಏನೋ ಒಂದು ಡಿಸ್ಟರ್ಬೆನ್ಸ್ ಆಯಿತು, ನೀನು ಇಷ್ಟಪಟ್ಟವ್ರು ನಿನ್ನನ್ನು ಬಿಟ್ಟೋದ್ರು, ತಲೆ ಕೆಡಿಸ್ಕೋಬೇಡ. ಕೆರಿಯರ್ರೇ ಮುಖ್ಯ, ಕೆರಿಯರ್ರೇ ಮುಖ್ಯ, ಕೆರಿಯರ್ ಮುಖ್ಯ. ನಾನು ಕಷ್ಟಪಟ್ಟು ಪರಿಶ್ರಮದಲ್ಲಿ ದುಡಿತಾ ಇರೋದಕ್ಕೆ ಮಗನೇ ಆಂಬ್ಯುಲೆನ್ಸ್ ಕೊಡೋಕ್ಕಾಗ್ತಿರೋದು, ಸ್ಕಾಲರ್ಶಿಪ್ ಕೊಡೋಕ್ಕಾಗ್ತಿರೋದು, ಸೀರೆ ಕೊಡೋಕ್ಕಾಗ್ತಿರೋದು. ಇದೆಲ್ಲ ಕೊಟ್ಟಿದ್ದಕ್ಕೆ ಜನ ನನ್ನ ಅಷ್ಟೋ ಇಷ್ಟೋ ಒಳ್ಳೆಯವನು ಅಂತ ತಗೊಳ್ತಾ ಇದ್ದಾರೆ. ನೀನು ಒಳ್ಳೆಯವನು ಅನ್ಸ್ಕೋಬೇಕು ಅಂದ್ರೆ ದುಡ್ಡು ಬೇಕೋ ಮಗನೇ, ಈ ಸೀಕ್ರೆಟ್ ಅರ್ಥ ಮಾಡ್ಕೋ. ಸುಮ್ಮನೆ ನೀನೋಗಿ ಮಾತಾಡಿದ ತಕ್ಷಣ ಒಳ್ಳೆಯವರು ಅನ್ನಲ್ಲ. You should earn, ದುಡಿಬೇಕು. A for apple, B for bat, C for cat, D for dog ಅಲ್ಲ. A for asset, B for business, C for currency, D for dareness ಅಂತ ಕಲ್ತ್ಕೋ ಇವತ್ತಿಂದ.
A for apple, B for bat, C for cat ಅಲ್ಲ. ಲರ್ನ್. ನಮ್ಗೇನಾಗಿದೆ, ಚಿಕ್ಕ ವಯಸ್ಸಿಂದ ನಮಗೆ ಕರೆಕ್ಟಾಗಿ ಮೋಲ್ಡ್ ಮಾಡ್ತಿಲ್ಲ. ದುಡ್ಡು ಮುಖ್ಯ ಅಲ್ಲ ಅಂತ ಹೇಳ್ಕೊಂತಾರೆ. ನಾವೆಲ್ಲರೂ ಸಾಯ್ತಿರೋದು ಅದಕ್ಕೇನೋ ಹೇಳ್ರು. ಯಾಕೆ ಒಳ್ಳೆ ಒಳ್ಳೆ ಕೋರ್ಸ್ಗೆ ಹೋಗ್ತಿರೋದು? ಯಾಕೆ IIMಗೆ ಹೋಗೋದು MBAಗೆ ನೀನು? ಸ್ಯಾಲ್ರಿ ಜಾಸ್ತಿ ಇರುತ್ತೆ. ಸ್ಯಾಲ್ರಿ ಜಾಸ್ತಿ ಅಂದರೆ ಜನ ಒಪ್ಪಲ್ಲ. ಸ್ಕೋಪ್ ಅಂತ ಹೆಸರಿಟ್ಟಿದ್ದೀವಿ ಅದಕ್ಕೆ. ಸ್ಕೋಪ್ ಇದೆ IITಗೆ, ಸ್ಕೋಪ್ ಇದೆ MBBSಗೆ, ಸ್ಕೋಪ್ ಇದೆ MComಗೆ, ಸ್ಕೋಪ್ ಇದೆ MBAಗೆ. ಸ್ಯಾಲ್ರಿ ಯಾವ್ದು ಜಾಸ್ತಿ ಇದೆಯೋ ಅದಕ್ಕೆ ಸ್ಕೋಪ್ ಇದೆ ಅಂತೀವಿ. ಮಗನೇ MSW ಮಾಡಿ ಸೋಷಿಯಲ್ ವರ್ಕ್ ಮಾಡಿ ಬಾರು ಹಳ್ಳಿಗಳಲ್ಲಿ ಸೇವೆ ಮಾಡು, ಸ್ಯಾಲ್ರಿ ಕಡಿಮೆ ಅಲ್ವಾ, ಅದಕ್ಕೆ ಸ್ಕೋಪ್ ಇಲ್ಲ. ಏನು ಮಗ ರಿಯಾಲಿಟಿಯಲ್ಲಿ ಬದುಕ್ತಿಲ್ಲ ಮಗ ನಾವು. ಯಾರೋ ಹೇಳಿದ್ರು ಕರೋನಾ ಟೈಮಲ್ಲಿ N95 mask ಬಂತು ಅಂತ. ಇಲ್ಲ ರೀ, ಇಲ್ಲಿ ಶತಮಾನಗಳಿಂದ ಜನ 100% ಮಾಸ್ಕ್ಗಳು ಹಾಕ್ಕೊಂಡು ಬದುಕ್ತಾ ಇದ್ದಾರೆ. ಅದು ಯಾವ್ದು N95 ಮೊನ್ನೆ ಬಂದಿದ್ದದು. ರಿಯಾಲಿಟಿಯಲ್ಲಿ ಬದುಕಿದ್ರೆ ಸಾಕು. Be in reality. ಚೆನ್ನಾಗಿ ಓದಿ. ಲೈಫ್ ಒಂಥರ ಕ್ರಿಕೆಟ್ ಇದ್ದಂಗೆ ಮಗ, ಎಲ್ಲ ಫ್ರೆಂಡ್ಸೇ ಹೋಗು ಬ್ಯಾಟ್ ಹಿಡ್ಕೊ ಮಗನೇ, ಎಲ್ಲ ಫ್ರೆಂಡ್ಸೇ ಕ್ಲೋಸ್ ಫ್ರೆಂಡ್ಸು. ನೀನು ಬ್ಯಾಟ್ ಹಿಡಿ, ಅಷ್ಟು ಜನ ಫ್ರೆಂಡ್ಸ್ ನೀನು ಯಾವಾಗ ಔಟ್ ಆಗ್ತೀಯ ಅಂತಾನೆ ಕಾಯ್ತಾರ ಮಗನೇ. ನನ್ನ ವಿಡಿಯೋ ತುಂಬ ಟ್ರಾಲ್ ಆಯ್ತು. ಎರಡು ಮೀನುಗಳು ಮಾತಾಡ್ಕೊಂತವಂತೆ. ನದಿಯಲ್ಲಿರೋ ಮೀನು ಮಮ್ಮಿ ಫಿಶ್ನ ಕೇಳುತ್ತೆ, mummy fish, mummy fish, mummy fish, ನಾವೆಲ್ಲ ಯಾಕೆ ಫಿಶ್ಗಳು ನೀರಲ್ಲಿ ಇದ್ದೀವಿ ಅಂದ್ರೆ ಆ ಭೂಮಿಯಲ್ಲಿ ಸೆಲ್ಫಿಶ್ಗಳಿದಾವೆ ಕಣೋ ಅದಕ್ಕೆ ಅಂತ. ಲೈಫ್ ಒಂಥರ ಕಬಡ್ಡಿ ಇದ್ದಂಗೆ ಮಗ. ಕಬಡ್ಡಿ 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 ಅಂದ್ರೆ ಇಲ್ಲಿ ಯಾವನು ಮುಟ್ಟಲ್ಲ. ಕಬಡ್ಡಿ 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 ಅಂದ್ರೆ ಯಾವನು ಮುಟ್ಟಲ್ಲ. ಒಂದ್ಸಲ ಗೆರೆನೋಗಿ ಮುಟ್ಟಿದ್ರೆ ಎಲ್ಲರೂ ಕಾಲೆಳಿತಾರೆ. Judge your skill. ಮೊನ್ನೆ ಯಾರೋ ಕೇಳ್ತಾ ಇದ್ರು, ಒಲಿಂಪಿಕ್ಸ್ ಅಲ್ಲಿ ಇಂಡಿಯಾಗೆ ಒಂದು ಗೋಲ್ಡ್ ಮೆಡ್ಲು ಬಂದಿಲ್ಲ. ನಾನು ಹೇಳಿದೆ ಅಮೆರಿಕ ಅವ್ನು ವರ್ಲ್ಡ್ ಕಪ್ ಹೊಡೆದಿದ್ದಾರೆ ನಾವು ಕ್ರಿಕೆಟಲ್ಲಿ ಯಾವತ್ತಾದ್ರು? ಅಮೆರಿಕ ಅವನ ಕೈಲಿ ಯಾವತ್ತೂ ಕ್ರಿಕೆಟ್ ವರ್ಲ್ಡ್ ಕಪ್ ಹೊಡಿಯೋಕ್ಕಾಗಿಲ್ಲ. ಒಲಿಂಪಿಕ್ಸ್ ಅವ್ರ ಸ್ಕಿಲ್ ಅದು, ಕ್ರಿಕೆಟ್ ನಮ್ಮ ಸ್ಕಿಲ್ ರೀ. ನಾವು ಕ್ರಿಕೆಟ್ ವರ್ಲ್ಡ್ ಕಪ್ ಗೆದ್ದಿದ್ದೀವಿ, ಅವ್ನು ಒಲಿಂಪಿಕ್ ಅಲ್ಲಿ ಗೋಲ್ಡ್ ಮೆಡಲ್ ಗೆಲ್ತಿದ್ದಾನೆ. Why you compare? ನೀವು ವಿರಾಟ್ ಕೊಹ್ಲಿನ ಸ್ವಿಮ್ಮಿಂಗ್ ಅಲ್ಲಿ ಈಜ್ಕೊಳದಲ್ಲಿ ಮುಳುಗ್ಸಾಕಿ ಗೋಲ್ಡ್ ಮೆಡಲ್ ತೆಗೆಂದ್ರೆ ತೆಗಿತಾನೇನೋ? ಆಗಲ್ವೇ? ನಮ್ ಸ್ಕಿಲ್ ನಮ್ಗಿರುತ್ತಲ್ಲ. We are proud. ನಾವೇನಾಗಿದ್ದೀವಿ ಅದನ್ನ we should feel proud. ನಾನು ಕುತ್ಕೊಂಡು ಒಂದು 20 ದಿನಕ್ಕೆ ಮುಂಚೆ ಯೋಚನೆ ಮಾಡಿದೆ, ಆಯ್ತು ರಾಜಕಾರಣಕ್ಕೆ ಬಂದೆ, ಸೋತಿದ್ರೆ ಏನಾಗುತ್ತೆ? ಏನಾಗ್ತಿರ್ಲಿಲ್ವೋ. ನಾನು ಇವತ್ತು ಚಾಕ್ ಪೀಸ್ ಹಿಡಿದ್ರೆ ಮಿಲೇನಿಯರ್ ನಾನು ಕರ್ನಾಟಕದಲ್ಲಿ. ಚಾಕ್ ಪೀಸ್ ಹಿಡಿದ್ರೆ, ನಾನು ಬಯಾಲಜಿ ಪಾಠ ಮಾಡಿದ್ರೆ ಕರ್ನಾಟಕದಲ್ಲಿ ಸಾವಿರಾರು ಜನ ಕೇಳ್ತಾರೆ ನನ್ನ ಪಾಠ. ಏನಾಗುತ್ತೆ ಸೋತಿದ್ರೆ ಏನಾಗೋದು? ಎಲ್ಲ ಹೇಳ್ತಾರೆ ಹುಡುಗರು ಭಾಳಷ್ಟು ಜನ, ಸರ್ ಮರ್ಯಾದೆ ಹೋಯ್ತು ಅಂತ. ಮಗನೇ ಇದೆ ಅಂತ ಯಾವನ್ ಹೇಳ್ದವ್ ನಿನಗೆ? ಯಾರು ಹೇಳಿದಾರೆ ಹೇಳು? 20 ಇಯರ್ಸ್ ಲೈಫಲ್ಲಿ ಪ್ಲೀಸ್ ರಿಮೆಂಬರ್, ನೀನ್ ಡಾಕ್ಟರ್ ಆಗು ಅಂದಿದ್ದಾರೆ, ಇಂಜಿನಿಯರ್ ಆಗು ಅಂದಿದ್ದಾರೆ, ಅದಾಗು ಅಂದಿದ್ದಾರೆ, ಇದಾಗು ಅಂದಿದ್ದಾರೆ, ಯಾರಾದ್ರೂ including your PT teacher, every one, ಈ 20 ಇಯರ್ಸ್ ಅಲ್ಲಿ ಒಬ್ಬರೇ ಒಬ್ರು ನಿನಗೆ ಮರ್ಯಾದೆ ಅಂತ ಇದ ಹೇಳಿದಾರ? ಇಲ್ದೇ ಇರೋದನ್ನ ಇದೆ ಅನ್ಕೊಂಡು ಹೋಗಿದೆ ಅನ್ಕೊಳ್ಳೋದು. ಎಲ್ಲ ಕ್ಲಾರಿಟಿ ಇಲ್ದೇ ಇರೋ ಜೀವನಗಳು. ಏನಾಗುತ್ತೋ ಗೊತ್ತಿಲ್ಲ, ಸೊಸೈಟಿ ತುಂಬಾ ಕಷ್ಟ ಇದೆ.
ಬೆಂಗಳೂರಲ್ಲಿ ಹೋಗಿ ಒಂದು ಬದುಕನ್ನು ಕಟ್ಕೊಂಡು ಮೆಜೆಸ್ಟಿಕ್ಕಲ್ಲೂ ಆ ಕೆಂಪೇಗೌಡ ರೈಲ್ವೆ ನಿಲ್ದಾಣದಲ್ಲಿ ಟ್ರೈನ್ ಇಳಿದು ಬಸ್ ಇಳಿದು ಯಾವುದೋ ಕಂಪ್ನಿ ಕಡೆ ಹೋಗಿ ಆ BMTC ರಶಲ್ಲಿ ನಿಂತ್ಕೊಂಡು ಕಂಪ್ನಿಗೆ ಹೋಗಿ ಮೊದಲನೇ ದಿನ ಫಸ್ಟ್ ಸ್ಯಾಲ್ರಿ ತಗೊಂಡು ಅಮ್ಮನಿಗೆ ಮೊದಲನೇ ಸ್ಯಾಲ್ರಿಯಲ್ಲಿ ಒಂದು ಸೀರೆ ಕೊಡಿಸಿ ಅದರಲ್ಲಿ ಒಂದಷ್ಟು ಅದು ಇದು ಸ್ನ್ಯಾಕ್ಸು ಅಂತ ತಿಂದು ಅದರಲ್ಲಿ ಒಂದು 8,000 10,000 ಉಳಿಸಿ ಅಷ್ಟೊತ್ತಿಗೆ 6 ತಿಂಗಳು ವರ್ಷ ಆಗುವಷ್ಟೊತ್ತಿಗೆ ಅಪ್ಪನಿಗೆ ಆರೋಗ್ಯ ಚೆನ್ನಾಗಾಯಿತು ಅಂತ ಬ್ಯಾಂಗ್ಳೂರು ಸೂಪರ್ ಸ್ಪೆಷಾಲಿಟಿಯಲ್ಲಿ ಅಡ್ಮಿಟ್ ಮಾಡಿ ಅಲ್ಲೆಲ್ಲೋ ಕಾರಿಡಾರಲ್ಲಿ ಕುತ್ಕೊಂಡು ವರ್ಷದ ಸೇವಿಂಗ್ ಒಂದೇ ಸಲ ಹೋಗಿ ಆ ಕೌಂಟ್ರಲ್ಲಿ ಹೋಗಿ ಕಟ್ಟಿದಾಗ ಪ್ರಾಣ ಹೋದಂಗೆ ಅನಿಸುತ್ತೆ. ಆವಾಗ ಯೋಚನೆ ಮಾಡು, ಅರ್ಧರಾತ್ರಿಯಲ್ಲಿ ನೀನು ಚಿಕ್ಕವನಾಗಿದ್ದಾಗ 3 ಗಂಟೆಗೋ 4 ಗಂಟೆಗೋ ನಿನಗೆ ಚೆನ್ನಾಗಿಲ್ಲ ಅಂದರೆ ನಿಮ್ಮಪ್ಪ ಅರ್ಧರಾತ್ರಿಯಲ್ಲಿ ಎತ್ಕೊಂಡೋಗಿ ನಿನ್ನನ್ನು ಹಾಸ್ಪಿಟ್ಲಲ್ಲಿ ಕೂರಿಸಿ ಬೆಳಗ್ಗೆ 7 ಗಂಟೆವರೆಗೂ ಇದ್ದು 10-15 ಸಾವಿರ ಬಿಲ್ ಆದರೆ ನಿಮ್ಮಪ್ಪ ದುಡ್ದಿರೋದನ್ನೆಲ್ಲ ಅಲ್ಲಿ ಕಟ್ಟಿದಾಗ ನಿಮ್ಮಪ್ಪನಿಗೆ ಎಷ್ಟು ನೋವಾಗಿರುತ್ತೆ ಮಗನೇ. ಯೋಚನೆ ಮಾಡಬೇಕಲ್ಲ. ನಾಳೆ ನಿನಗೊಂದು ಮಗ ಮಗಳಾಗಿ ಅರ್ಧರಾತ್ರಿಯಲ್ಲಿ ಅವ್ರಿಗೆ ಜ್ವರ ಬಂದು ಹಾಸ್ಪಿಟ್ಲಿಗೆ ಎತ್ಕೊಂಡು ಓಡೋದಾಗ ಗೊತ್ತಾಗುತ್ತೆ ನಿಮ್ಮಪ್ಪ ಯಾಕೆ ಅವಾಗ ಅವಾಗ ನಿನ್ನ ಮೇಲೆ ಕೋಪ ಮಾಡ್ಕೊತಾನೆ ಅಂತ. ಅಪ್ಪ ಒಂದು ಮಾತು ಅನ್ನಂಗಿಲ್ಲ, ಕಿತ್ತೋಗಿರೋರೆಲ್ಲ ಬೈತಾರೆ ನಾಳೆ. ಜನ್ಮ ಕೊಟ್ರು ಅಪ್ಪ ಬೈಲಿ ಬಿಡಲೇ, ಬೈಲಿ ಬಿಡ. ಏನಾದರೂ ರಿಯಾಕ್ಟ್ ಮಾಡಬೇಡಿ, ಅಮ್ಮ ಏನೋ ಅಂತಾರೆ ಫೀಲ್ ಆಗ್ಬೇಡಿ. ಒಂದು ವಯಸ್ಸಿಗೆ ಬಂದಿರೋ ಹುಡುಗಿ ಅರ್ಧ ಗಂಟೆ ಮನೆಗೆ ಲೇಟ್ಗೆ ಹೋದ್ರೆ ಅಮ್ಮಗೆ ನೋವಾಗುತ್ತೆ. ಏನಮ್ಮ ನನ್ನ ಮೇಲೆ ನಂಬಿಕೆ ಇಲ್ವಾ ಅಂದ್ಬಿಡ್ತೀರಾ. ಅವ್ರಿಗೆ ಭಯ ಇರುತ್ತೆ. 20 ವರ್ಷ ಆದ್ಮೇಲೆ ನಿನ್ನ ಮಗಳು ವಯಸ್ಸಿಗೆ ಬಂದು ಅವಳು ಅರ್ಧ ಗಂಟೆ ಲೇಟಾಗಿ ಬಂದ್ರೆ ಅರ್ಥ ಆಗುತ್ತೆ ನಿಮ್ಮಮ್ಮ ಯಾಕೆ ಭಯ ಬಿದ್ರು ಅಂತ. ರಿಯಾಲಿಟಿಯಲ್ಲಿ ಬದುಕಿ. ದೇವರಾಣೆಗೂ ಹೇಳ್ತೀನಿ ಹುಡುಗರು ಹುಡುಗಿರಿಗೆ, ನನ್ನ ತಮ್ಮಂದ್ರು ತಂಗಿಯಂದ್ರಿಗೆ, ಲೈಫಲ್ಲಿ ಸ್ಟೇಟಸ್ಸು ದುಡ್ಡಿಲ್ಲ ಅಂದರೆ ಹ್ಯಾಪಿಯಾಗಿರೋಕ್ಕಾಗಲ್ಲ, ಇರೋಕ್ಕಾಗಲ್ಲ. ಸುಮ್ಮನೆ ಬ್ಲೈಂಡ್ ಕಲ್ಪನೆಗಳಲ್ಲಿ ಕಳೆದೋಗ್ಬೇಡಿ. ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡ್ರೆ ಸಾಕು. ಮನಸ್ಸುಗಳ ಪ್ರತಿದಿನ ನಮ್ಮ ವುಮೆನ್ ಸ್ಟೇಷನಲ್ಲಿ ಎಷ್ಟು ಕೇಸಸ್ ಗೊತ್ತಾ, 16-17 ವರ್ಷ ಆಗಿರ್ತಾರೆ, ಅಪ್ಪ ಅಮ್ಮನ ಬಿಟ್ಟು ಹೋಗಿ ಮದುವೆ ಆಗ್ತಾರೆ, ಅಯ್ಯೋ ಅನ್ಸುತ್ತೆ ರೀ. ಎಷ್ಟು ಕೇಸ್ ಗೊತ್ತಾ, ಮೈನರ್ಸ್ ಇರ್ತಾರೆ. ನನಗೆ ನಾನು ಫೀಲ್ ಆಗೋದು ಹೆಂಗೆ ಆ ಹುಡುಗಿ ಭವಿಷ್ಯ ಹೆಂಗೆ, ಆ ಹುಡುಗನ ಭವಿಷ್ಯ ಹೆಂಗೆ, ಹೆಂಗಂದ್ರೆ ಹಂಗೆ ಬದುಕಕ್ಕಾಗಲ್ರೋ. ನಿಮ್ಮ ಅಪ್ಪ ಈಗ ತಂದಾಗ್ತಿದ್ದಾನೆ, ನಿಮ್ಮ ಅಮ್ಮ ತಂದಾಗ್ತಿದ್ದಾರೆ, ಸ್ವಂತ ಇಂಡಿಪೆಂಡೆಂಟ್ ಲೈಫ್ ಲೀಡ್ ಮಾಡೋದು ಎಷ್ಟು ಕಷ್ಟ ಗೊತ್ತಾ?